ನಾನು ಅಲ್ಲಿಂದ ಬಂದೆ ಈಗ. ಅಲ್ಲೊಂದು ಕಾರ್ಯಕ್ರಮ ಇತ್ತಲ್ಲ, ಮುಗಿಸ್ಕೊಂಡು. ನೀವು? ನಾವು ಪಾಳ್ಯ. ಪರವಾಗಿಲ್ವಾ? ಬಸ್ ಟೈಮ್ ಸರಿಯಾಗಿ ಬರುತ್ತಾ?
ಕಂಡಕ್ಟ್
ಅಲ್ಲಿ ಟಾಯ್ಲೆಟ್ಗೆಲ್ಲ ಹೋಗ್ತೀರಾ ನೀವು?
ಯೂಸ್ ಮಾಡ್ತೀವಿ.
ಅಲ್ಲಿ ಪೇಮೆಂಟ್ ಪೇ ಮಾಡ್ತೀರಾ? ಎಷ್ಟು ಕೊಡ್ತೀರಾ?
ಮೇಡಮ್, ಒಬ್ರೊಬ್ರು ಹತ್ತು ರೂಪಾಯಿ ಕೇಳ್ತಾರೆ, ಒಬ್ರೊಬ್ರು ಐದು ರೂಪಾಯಿ ಕೇಳ್ತಾರೆ.
ಯಾರು?
ಅಲ್ಲಿ ಫ್ರಂಟ್ ಅಲ್ಲಿ ಇದಾರಲ್ಲ ಅವರು, ಅಲ್ಲಿ ಫ್ರಂಟ್ ಅಲ್ಲಿ ಇದಾರಲ್ಲ ಅವ್ರು ಹತ್ತು ರೂಪಾಯಿ ಕೇಳ್ತಾರೆ ಸರ್.
ಬನ್ನಿ ಸರ್, ಇಲ್ಲ ಅವನ್ನ ಕರೀರಿ ಸರ್.
ಐದು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಇಸ್ಕೊಳ್ಳಲ್ಲ ಅವರು. ಇಲ್ಲೂ ಅಷ್ಟೇ, ಸೆಂಟ್ರಲ್ ಇದಾರಲ್ಲ ಅವ್ರು ಅಷ್ಟೇ, ಹತ್ತು ರೂಪಾಯಿ ಕೊಟ್ರೆ ಮಾತ್ರ ಇಸ್ಕೊಳ್ಳೋದು, ಐದು ರೂಪಾಯಿ ಕೊಟ್ರೆ ಅವ್ರು ಇಸ್ಕೊಳ್ಳಲ್ಲ.
ಆನಂದ್ ಲೋಗೋ
ಆನಂದ್ ಅವರೇ.
ಲೋಗೋ ಇಳಿಸು.
ಆಯ್ತಾ? ಹೇಳಪ್ಪ, ಕರೆಕ್ಟಾ? ನೀ ಸುಳ್ಳು ಹೇಳ್ತಾ ಇದೀಯಾ?
ಹೌದು ಮೇಡಮ್, ಅವ್ರು ಹತ್ತು ರೂಪಾಯಿನೇ ಕೇಳೋದು.
ಹತ್ತು ರೂಪಾಯಿ ಐದು ರೂಪಾಯಿನೇ ಇಸ್ಕೊಳ್ಳೋದಂತೆ. ಮೂರು ರೂಪಾಯಿ ಅಂತ ನಾವು ಬರ್ದಿರೋದು. ಐದು ರೂಪಾಯಿ ತಗೊಳಲ್ಲ ಅವ್ರು, ಹತ್ತು ರೂಪಾಯಿ.
ಇಲ್ಲ ಇಲ್ಲ ಮೇಡಮ್, ಎಲ್ಲಾ ಕಡೆನೂ ಅಷ್ಟೇ. ನಾನು ತುಂಬಾ ಜರ್ನಿ ಮಾಡ್ತೀನಿ. ಈವನ್ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಅಲ್ಲೂ ಅಷ್ಟೇ, ಅವ್ರು ಹತ್ತು ರೂಪಾಯಿನೇ ಇಸ್ಕೊಳ್ಳೋದು, ಐದು ರೂಪಾಯಿ ಅವ್ರು ಇಸ್ಕೊಳ್ಳೋದೇ ಇಲ್ಲ.
ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರಿಗೆ ನಾವು ಸುಲಿಗೆ ಮಾಡ್ತಾ ಇದ್ದಾರೆ? ಕ್ಯಾನ್ಸಲ್ ಮಾಡಿಸ್ತೀರಾ ಅವ್ರನ್ನ? ಇವ್ರು ಹೇಳ್ತಾ ಇಲ್ವಾ ಹೆಣ್ಮಕ್ಳು? ಮತ್ತೆ
ಇದೊಂದು ಸ್ಟೇಟ್ಮೆಂಟ್ ಮಾಡಿ ರಿಪೋರ್ಟ್ ಮಾಡ್ತೀನಿ.
ರಿಪೋರ್ಟ್ ಅಲ್ಲ, ಲೈಸೆನ್ಸ್ ರದ್ದು ಮಾಡಿ, ಅವ್ರದ್ದು ಚೇಂಜ್ ಮಾಡಿ, ಬೇರೆಯವ್ರಿಗೆ ಕೊಡಿ.
ಬೇಕ ಬೇಕಾದ್ರೆ ಇವಾಗ್ಲೂ ಅಷ್ಟೇ, ನೀವು ಸುಮ್ನೆ ಹೋಗಿ ಅವ್ರಿಗೆ ಐದು ರೂಪಾಯಿ ಕೊಡಿ, ಅವ್ರು ಇಸ್ಕೊಳ್ಳಲ್ಲ, ಹತ್ತು ರೂಪಾಯಿನೇ ಅವ್ರು ಇಸ್ಕೊಳ್ಳೋದು. ಅವ್ರು ಮುಸ್ಲಿಮ್ಸ್ ಇದಾರೆ ಮೇಡಮ್ ಅವರು.
ಆಯ್ತಾ?
ಇಲ್ಲ ಮೇಡಮ್, ಆ್ಯಕ್ಷನ್ ತಗೋ, ಆ್ಯಕ್ಷನ್ ತಗೋ.
ಆಯ್ತಾ?
ಖಂಡಿತ.
ಹಾ, ಪೂರ್ತಾ ಇಲ್ಲಿ ನೋಡಕ್ ಚೆನ್ನಾಗಿದೆ, ಎಷ್ಟು ವ್ಯವಸ್ಥಿತವಾಗಿದೆ. ಆದ್ರೆ ಇಲ್ಲಿ ಸುಲಿಗೆ ಮತ್ತೆ ಬರೀ ಏನಂತೀನಿ, ಇಕೋ ಫ್ರೆಂಡ್ಲಿ ಇಲ್ಲ ಇಲ್ಲಿ. ಎಲ್ಲ ಪ್ಲಾಸ್ಟಿಕ್ ಮಯ ನಡೀತಾ ಇದೆ. ನೆಕ್ಸ್ಟ್ ಟೈಮು ಗಲಾಟೆ ಮಾಡ್ಬೇಕು ನೀವು. ಇಲ್ಲಿರೋ ಹೆಣ್ಮಕ್ಳಿಗೆಲ್ಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ನಮಸ್ಕಾರ. ಮೂರು ರೂಪಾಯಿ ಅಷ್ಟೇ ಕೊಡ್ಬೇಕು ನೀವು ಯೂರಿನಲ್ಸ್ಗೆ, ಬಾತ್ರೂಮ್ಗೆ ಹೋದ್ರೆ. ಐದ್ ರೂಪಾಯಿ ತಗೊಂಡ್ರೆ ಅವ್ರ ಹತ್ತು ರೂಪಾಯಿ ಐದ್ ರೂಪಾಯಿ ಅಂದ್ರೆ ಸೀದಾ ಬಂದು ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಜೋರ್ ಗಲಾಟೆ ಮಾಡಿ, ಅಲ್ಲೇ ಟೇಬಲ್ ಗುದ್ದು ಚೆಲ್ಲ ಗಲಾಟೆ ಮಾಡಿ. ಒಂದು You should tell me properly. ನಾನೊಬ್ಳು ಮಹಿಳೆ ಇದ್ದೀನಿ. ಈ ಹುಡುಗರ ಜೊತೆ ಪಾಪ ಹುಡುಗರು ಫ್ರೀ ಇಲ್ಲ ಅಂತ ಬೇಜಾರ ಇಲ್ಲ ತಾನೆ? ಪರವಾಗಿಲ್ಲ, ನಿಮ್ಮ ಅಕ್ಕ ತಂಗಿಯರ್ಗೆಲ್ಲ ಫ್ರೀ ಅಲ್ವಾ? ಹಾ, ಮನೇಲಿ ಸೇವಿಂಗ್ಸ್ ಆಗ್ತಾ ಇದೆ ಅಲ್ವಾ? ಹಾ, ಖುಷಿ ಪಡ್ತೀರಾ? ಶಕ್ತಿ ಯೋಜನೆಗೆ ಏನ್ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಟೆನ್ಗೆ? ಏಟ್. ಗುಡ್. ಒಳ್ಳೇದಾಗ್ಲಿ. All the best, all the best. ನೀವೆಲ್ಲ.